വാശിങ്ങൾ എന്ത് വാശി?
ವಾಸಿನല്ലേ ಇದು, ವಾಸಿನല്ലേ ಇದು, ವಾಸಿನല്ലേ?
വെള്ളം വേണ്ട.
നിങ്ങളെ നാട്ടിലില്ല, നിങ്ങൾക്ക് വെള്ളം വേണ്ട. ആ പിന്നെന്ത് പിന്നെന്ത് പറയുക? നിങ്ങൾക്ക് എന്തെല്ലാം ചെയ്യാം?
വെള്ളമില്ലാതെ
എത്ര വിളിച്ചോളാം? പോക്കാതെ ഡീലർ പറഞ്ഞു ഓളെ ആരും ഓളെ വിചാരം അതെങ്ങനെ ഓള് പറയും മീറ്റിംഗ് ഓളെന്താ ഓളെ പരത്തില വെള്ളം വിടുന്നത്? അങ്ങനെ ഓള് പറയല്.
അറിയില്ല, നിങ്ങൾ പറയുന്ന പറയുന്നത് പറയുന്നത് അറിയോ? നിങ്ങൾ ഇത് ചെയ്യട്ടെ, അത് കഴിഞ്ഞിട്ട് നോക്കാം.
നമ്മൾ കല്ല് വെള്ളം കുടിക്കാൻ തന്നെ കുറെ കാലമായി. അന്ന് മുതലേ പഞ്ചായത്തും ഉണ്ട്, ഈ വെള്ളമുണ്ട്. ഇപ്പം ഈ പുതിയ അധ്യക്ഷൻ വന്നപ്പോൾ നിയമം എന്താ ഇവർക്ക്? എന്നാ മീറ്റിംഗ് വന്നാൽ മാത്രം വെള്ളം ഒരു റൂൾസും ഇല്ല. നമ്മളാണ് ഓരോ വോട്ട് ജയിച്ചത്. നമ്മൾ പറയുമ്പോൾ അവർ കേൾക്കണം, അല്ലാതെ അവരിപ്പോൾ നമ്മൾ കേൾക്കലില്ല. നമ്മളാണ് ഓര് ജയിപ്പിച്ചത്. അപ്പൊ അവർ വിടട്ടെ, അവർ അധ്യക്ഷൻ വരാൻ പറയും ഇങ്ങോട്ടേക്ക്. ഇല്ലെങ്കിൽ അധ്യക്ഷൻ രാജിവെക്കണം. അത്ര. അധ്യക്ഷൻ രാജിവെക്കട്ടെ, അധ്യക്ഷൻ വേണ്ട നമുക്ക്. നമ്മൾ വോട്ട് ജയിപ്പിച്ചത്. ഇത്ര കാലം ഇല്ലാത്ത മീറ്റിംഗ്, ഇത്ര കാലം മീറ്റിംഗ് പോലെ വെള്ളം മുഴുവൻ എന്ത് റൂൾസ്? അത് ഏത് റൂൾസ്, ഏതൊന്ന് റൂൾസ്? അത് പറയട്ടോ ആദ്യം. മീറ്റിംഗ് കൊണ്ട് പറ്റി ഇങ്ങോട്ടേക്ക്.
ಇರ್ಬೇಕಷ್ಟೇ, ಬೇರೇನಿಲ್ಲ. ಇದು ಇಷ್ಟೊಂದು ಜನ ಮಾತಾಡಿ ಮಾತಾಡಿ ಮಾತಾಡಿ.
ತುಳ್ಳಿ വെള്ളം ഇല്ല, ഇതുവരെ കുളിക്കുന്ന രാമചന്ദ്രൻ കിണറ്റിന്ന് വെള്ളം വെച്ചിട്ട് എന്റെ മോൾക്ക് മൂലക്കായി.
ಎಷ್ಟು ದಿವಸ ಆಯ್ತಮ್ಮ ನೀರು ಬಿಡೋದಿಲ್ಲ? ನಾಲ್ಕು ದಿವಸ ಆಯ್ತಾ? ಏನ್ ಹೇಳ್ತಾರೆ ಫೋನ್ ಮಾಡಿದ್ರೆ? ಅಧ್ಯಕ್ಷರು ಫೋನ್ ಮಾಡಿದ್ರೆ ಏನ್ ಹೇಳ್ತಾರೆ? ಹಾ.
ಹೇಳಿದ್ದು ಮೀಟಿಂಗ್ ಇವತ್ತು ಎರಡೂವರೆಗೆ ಗಂಟೆಗೆ ಮೀಟಿಂಗ್ ಇದೆ. ಮೀಟಿಂಗಿಗೆ ಸೇರದೆ ನೀರು ಎರಡು ದಿನ ಬಿಡಕ್ಕಿಲ್ಲ ಅಂತ ಹೇಳಿದ್ದು. ಒಂದು ಕೆಲಸ ಮಾಡಬೇಕು ಅಂತ ಏನು ಹೇಳಿಲ್ಲ. ನೀರಿಲ್ಲದೆ ನಮ್ಗೆಲ್ಲರಿಗೂ ತೊಂದರೆ ಆಗಿದೆ.
ಎಷ್ಟು ದಿವಸ ಆಯ್ತಮ್ಮ ನೀರಿಲ್ಲದೆ?
ನಮಗೆ ಬಿಡದೆ ಇವತ್ತಕ್ಕೆ ನಾಲ್ಕು ದಿನ.
ನಾಲ್ಕು ದಿವಸ ನೀರು ಬಿಟ್ಟಿಲ್ಲ.
ಒಂದಿನ ನೀರು ಬರೋದು.
ಹಾ, ಅಲ್ಲಿ ಕೇಳಿದ್ರೆ ಏನ್ ಹೇಳ್ತಾರೆ ಅವರು?
ಅದೇ ಮೀಟಿಂಗ್ ಆದ್ಮೇಲೆ ಮಾತ್ರ ನೀರು ಬರೋದು.
ಆಗ ಮೀಟಿಂಗ್ ಆಗೋ ತನಕ ನೀರು ಕುಡಿಯೋದು ಬೇಡವಾ ಇಲ್ಲಿ?
ಇಲ್ಲ, ಬೇಡ.
ಹಾ.
ನಾನು ಮೆಂಬರಿಗೆ ಅವತ್ತೇ ಹೇಳಿದ್ದೀನಿ, ಮೀಟಿಂಗ್ ಆ ದಿನನೇ ನಾನು ಹೇಳಿದ್ದೀನಿ, ಇದು ತೊಂದರೆ ಆಗುತ್ತೆ ನಮಗೆಲ್ಲ ನೀರು ಇಲ್ಲದಿದೆ ಅಂತ ಹೇಳ್ತೀನಿ. ಆಗ ಅವರಿಂದ ಅದಕ್ಕೆ ಏನಾದ್ರು ಪರಿಹಾರ ಮಾಡ್ಬೋದು ಅಂತ. ಯಾರು ಇದು ಇದು ಇವತ್ತುವರೆಗೆ ನೀರಿಲ್ಲ. ಒಂದಿನ ಬಿಟ್ಟು ನಮ್ಗೆ ಒಂದಿನ ನೀರು ಬರೋದು.
ಈಗ ಇವತ್ತು ಈಗ ಇವತ್ತು ಇಲ್ಲಿ ಬರ್ತಾರಂತೆ ನಿಮ್ಮ ಹತ್ರ ಮಾತಾಡಕ್ಕೆ ಇಲ್ಲಿಗೆ ಅವರು?
ಅಧ್ಯಕ್ಷರು ಇನ್ನೂ ಬಂದಿಲ್ಲ ಸರ್. ಅಧ್ಯಕ್ಷರು ಬರ್ಬೇಕಲ್ಲ, ಅಧ್ಯಕ್ಷರು ಇನ್ನೂ ಬರ್ತಾ ಇಲ್ಲ.
ಮನೆ ಇರೋದು ಇಲ್ಲೇ
ಅವ್ರು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಲ್ಲಿಗೆ ಮೀಡಿಯಾನ ಕೂಟಿ ನಮಗ
ಐದು ದಿವಸ ಆಯ್ತು, ಲೇಡೀಸ್ ಎಲ್ಲ ತೊಂದರೆ ಇದೆ ಗೊತ್ತುಂಟಲ್ಲ ಸರ್. ಇವರು ಅಷ್ಟು ಹೇಳ್ಬಿಟ್ಟು ಇವರು ಮೆಂಬರ್ ಪ್ರೆಸಿಡೆಂಟ್ ಹೇಳ್ತಾ ಇದ್ದಾರೆ ನಾವು ಬರೋದಿಲ್ಲ, ನಮಗೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಇದೇನು ಅರ್ಥ ಇರೋದು? ಯಾರೋ ಮೀಟಿಂಗ್ ಹೋಗಿಲ್ಲ ಅಂತ ಹೇಳುವ ವಿಷಯದಲ್ಲಿ ಅವ್ರು ಬರ್ತಾ ಇಲ್ಲ. ಏನಿದರ್ಥ ಇದಕ್ಕೆ ಅರ್ಥ ಸರ್?
ಈಗ ಎಷ್ಟು ನಾಲ್ಕು ಮೂರು ನಾಲ್ಕು ದಿವಸದ ನೀರಿಲ್ಲ ನಿಮಗೆ?
ಆಯ್ತು, ನಾಲ್ಕು ದಿವಸ ಆಯ್ತು ಸರ್.
ಈಗ
ಈಗ ಎರಡು ಮೆಂಬರ್ ಬಂದಿದ್ದಾರೆ, ಪ್ರೆಸಿಡೆಂಟ್ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಪ್ರೆಸಿಡೆಂಟ್ ಬರಲೇಬೇಕಲ್ಲ.
ಹೌದು,
ಅವರು ವಾಟ್ಸಪ್ ಅಲ್ಲಿ ಎಲ್ಲ ಬಿಟ್ಟಿದ್ದಾರೆ ನೀರು ಬಿಡಲ್ಲ ಅಂತ ಹೇಳ್ಬಿಟ್ಟು. ಪ್ರೂಫ್ ಇದೆ ಸರ್ ನಮ್ಮ ಹತ್ರ, ನಮ್ಮ ಹತ್ರ ಪಕ್ಕಾ ಪ್ರೂಫ್ ಇದೆ.
ಮೀಟಿಂಗ್ ಬಂದಿಲ್ಲ, ಅದಕ್ಕೆ ನೀರು ಬಿಡೋದಿಲ್ಲ ಅಂತ ಒಂದು ಪ್ರೂಫ್ ಇದೆ. ಒಂದು ಕಳ್ಸಿದಾರೆ ಅವಳು, ಬೆರೆದು ಕಳ್ಸಿದಾರೆ ಅವಳು.
ಸುಮಾರು ದಿನಗಳಾಯ್ತು ನೀರು ಇದೇ ಸಮಸ್ಯೆ ಆಗ್ತಾ ಇರೋದು. ಒಂದ್ ದಿವಸ ಇದ್ದರೆ ಒಂದ್ ದಿವಸ ಇರಲ್ಲ. ಇವಾಗ ನೀರು ಬಿಡ್ತಾ ಇರೋದು ಹಂಗೆ ಅಂದ್ರೆ ಒಂದ್ ದಿವಸ ಬಿಟ್ಟರೆ ಒಂದ್ ದಿವಸ ನೀರಿಲ್ಲ. ಇವಾಗ ಟೂ ಡೇಸ್ ಮುಂಚೆ ಮೀಟಿಂಗ್ ಇತ್ತು. ಆ ಮೀಟಿಂಗ್ ಬೇರೆ ಒಂದು ಎರಡು ಮೂರು ಜನ ಇಲ್ಲಿಂದ ಹೋಗಿದ್ದಾರೆ. ಅದಕ್ಕೆ ಅವರು ಪಾಪ್ಯುಲೇಷನ್ ಕಮ್ಮಿ ಅಂತ ಹೇಳ್ಬಿಟ್ಟು ಟೂ ಡೇಸಲ್ಲಿ ಅವ್ರು ನೀರು ಬಿಟ್ಟಿಲ್ಲ. ಈಗ ತಿರ್ಗಾ ನಿನ್ನೆ ಅವರು ಗ್ರೂಪಲ್ಲಿ ಒಂದು ಲೆಟರ್ ಬಿಟ್ಟಿದ್ದಾರೆ, ನೀವು ಇವತ್ತು ಮೀಟಿಂಗ್ ಇದೆ, ಮೀಟಿಂಗ್ ಬಂದಿಲ್ಲ ಅಂದ್ರೆ ನಾವು ಐದು ದಿವಸಕ್ಕೆ ನೀರು ಬಿಡಲ್ಲ ಅಂತ. ಅದು ಹಂಗೆ ಮಾಡಬಾರದಲ್ಲ.
ಈಗ ಮೀಟಿಂಗ್ ಹೋಗಿಲ್ಲ ಅಂತ ನೀರು ಬಿಡ್ತಾರೆ.
ಮೀಟಿಂಗ್ ಹೋಗಿಲ್ಲ ನೀರು ಬಿಡಲ್ಲ ಅಂತ ಮೊನ್ನೆ ಅವರು ಚಾಂಬರ್ ಕೆಲಸ ಅಲ್ಲ ಅಲ್ಲ ಮೊನ್ನೆ ಮೊನ್ನೆ ಚಾಂಬರ್ ಕೆಲಸ ಇದೆ ಅಂತ ಹೇಳಿದ್ದಾರೆ ಅವರು. ಚಾಂಬರ್ ಕೆಲಸಕ್ಕೆ ಹೋಗಿತ್ತು ಅವರು, ಚಾಂಬರ್ ಕೆಲಸ ಎಲ್ಲ ರೆಡಿ ಆಗಿದೆ ಅಂತೂ ಅವ್ರಿಗೆ ನೀರು ಬಿಡ್ಬೋದು. ಈ ಕಡೆ ಎಲ್ಲ ನೀರು ಹೋಗ್ತಾರೆ, ಬರೀ ಮೋಟರ್ ನೀರು, ಮೇಲ್ಗಡೆ ಮಾತ್ರ ಸ್ಟಾಕ್ ನೀರು ಹೋಗುದು, ಟ್ಯಾಂಕಿ ಫಿಲ್ ಮಾಡಿಬಿಟ್ಟು ನೀರು ಹೋಗುದು. ಕೆಳಗಡೆ ಅವ್ರಿಗೆ ಬಿಡ್ಬೋದು.
ಇದಕ್ಕಿಂತ ಮುಂಚೆ ಸರ್ ಟ್ಯಾಂಕ್ ಕಟ್ಟಿದ ಮೇಲೆ ಟ್ವೆಂಟಿ ಫೋರ್ ಅವರ್ಸ್ ನೀರು ಅಂತ ಹೇಳ್ತಿದ್ರ. ಈಗ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಟ್ಯಾಂಕ್ ಕಾಣ್ತಾ ಉಂಟು, ನೀರೇನು ಬರ್ತಾ ಇಲ್ಲ ಸರ್. ಇಲ್ಲಿ ಕಲ್ಬಾಣಿ ಬರೀ ಗಾಳಿ ಮಾತ್ರ.
ಗಾಳಿ ಬರ್ತಾ ಉಂಟು ಸರ್ ಪೈಪ್,
ಬಿಟ್ಟರೆ ಒಂದು ಅರ್ಧ ಗಂಟೆ ಕಾಲು ಗಂಟೆ ಫುಲ್ ಗಾಳಿ, ಮತ್ತೆ ನೀರು ಕಾಲು ಗಂಟೆ ನೀರು.
ಫಸ್ಟ್ ಡಿಸಿಷನ್ ಅಂದ್ರೆ ನೀರು ಸ್ವಲ್ಪ ಕಮ್ಮಿ ಉಂಟು, ಕಲ್ಬಾಣಿ ಸ್ವಲ್ಪ ಕಮ್ಮಿ ಉಂಟು. ಒಂದ್ ದಿವಸ ಬಿಟ್ಟು ಇನ್ನೊಂದು ದಿವಸ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಬಿಡ್ತಾ ಇದ್ದಾರೆ. ಅದು ಕರೆಕ್ಟಾಗಿ ಬಿಡ್ತಾ ಇಲ್ಲ. ಯಾಕೆ ಒಂದು ಒಂದು ಗಂಟೆ ಬಿಡ್ತಾ ಇರೋದು, ಒಂದೂವರೆ ಗಂಟೆ ಬಿಡ್ತಾ ಇತ್ತು ಫಸ್ಟ್, ಹಾಗೂ ಒಂದು ಗಂಟೆ ಮಾಡಿದ್ದಾರೆ. ಎರಡು ದಿವಸಕ್ಕೆ ಒಂದು ಗಂಟೆ ನೀರು ಬಿಡ್ತಾ ಇರೋದು ಒಂದು ಲೈನಿಗೆ. ಎಷ್ಟು ಟೋಟಲ್ ಇಲ್ಲಿ ಮುನ್ನೂರ ಐವತ್ತು ಮನೆ, ನಾನ್ನೂರ ಐವತ್ತು ಮನೆ ಉಂಟು ಇಲ್ಲಿ. ಅವರಿಗೆ ಸರಿಯಾಗಿ ನೀರೇ ಸಿಗ್ತಾ ಇಲ್ಲ. ಇವಾಗ ಒಂದು ದಿವಸ ಬಿಟ್ಟು ಇನ್ನೊಂದು ದಿವಸ ಬಿಡಬೇಕಾದ್ರೆ ನಮಗೆ ನೀರಿನ ಸಮಸ್ಯೆ ಬರ್ತಾ ಇದೆ.
ಅವ್ರ ಹತ್ರ ಕೇಳಿದೆ, ಅಧ್ಯಕ್ಷರು ಅವರೇ ಅವ್ರ ಹತ್ರ.
ಅವ್ರದ್ದು ಸಮಸ್ಯೆ ಬರ್ತಾ ಇದೆ. ಆಗ ನಾವು ಪಂಚಾಯತ್ಗೆ ಅವರಿಗೆ ದುಡ್ಡು ತಿಂಗಳಿಗೆ ದುಡ್ಡು ಕೊಡ್ತಾ ಇದ್ದೀವಿ. ನಾವು ಒಂದು ದಿವಸಕ್ಕೆ ಬಿಟ್ಟು ಇನ್ನೊಂದು ದಿವಸಕ್ಕೆಲ್ಲ ಮೂವತ್ತು ದಿವಸಕ್ಕೆ ದುಡ್ಡು ಕೊಡ್ತಾ ಇದ್ದೀವಿ ನಾವು. ಯಾಕಂದ್ರೆ ಮೂವತ್ತು ದಿವಸಕ್ಕೆ ಒಂದು ಎಪ್ಪತ್ತು ರೂಪಾಯಿ ಬರುತ್ತೆ, ಒಂದು ತಿಂಗಳಿಗೆ ಎಪ್ಪತ್ತು ರೂಪಾಯಿ ಬರುತ್ತೆ. ನಾವು ಮೂವತ್ತೈದು ರೂಪಾಯಿ ಕೊಟ್ಟರೆ ಸಾಕು ಅವರಿಗೆ.
ಒಂದಂದ್ರೆ ಜನಗಳಿಗೆ ಸ್ಪಂದನೆ ಮಾಡಬೇಕು, ನೀಟಾಗಿ ನಿಯತ್ತಾಗಿ ಮಾಡಬೇಕು. ನಿಯತ್ತಿಲ್ಲ ಅವರಿಗೆ. ಅಧ್ಯಕ್ಷರು ಇಲ್ಲಿ ಯಾರಾದ್ರೂ ಮೆಂಬರ್ಸ್ ರೋಡ್ ರೋಡ್ ಎಲ್ಲ ಹೋಗಿದೆ,
ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಮೇಲೆ ಎಲೆಕ್ಷನ್ ಆದ್ಮೇಲೆ ಹೋಟೆಲ್ ಸಿಕ್ಕಿದ ಮೇಲೆ ಇದೇ ತರ ಜನರು ಯಾವುದೇ ಸಮಸ್ಯೆಗೆ ಅವರು ಯಾವ್ದು ಇದು ಮಾಡ್ತಾ ಇಲ್ಲ. ಇಲ್ಲಿ ಎಷ್ಟು ಜನರಿಗೆ ಇಲ್ಲಿ ಬಾವಿ ಅಥವಾ ಕೊಳವೆ ಬಾವಿ ಯಾವುದಿಲ್ಲ, ಎಲ್ಲ ಇದೇ ನೀರಿಂದ ಇದು ಮಾಡ್ತಾ ಇದ್ದಾರೆ. ಪ್ರೆಸೆಂಟಿಗೆ ಒಂದು ಒಂದೇ ಬಿಟ್ಟು ಒಂದೇ ನೀರಿತ್ತು, ಇವಾಗ ಅದು ಇಲ್ಲ. ಇವಾಗ ಎಲ್ರಿಗೂ ಪ್ರಾಬ್ಲಮ್. ಈಗ ಇಷ್ಟೊಂದು ಜನ ಇಲ್ಲಿ ಸೇರಿದಾರಲ್ಲ, ಅವ್ರು ನೀರಿಗೆ ಪ್ರಾಬ್ಲಮ್ ಆಗಿ ಸೇರಿದಷ್ಟೇ. ಇಲ್ಲದೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಲಿ ಬೇರೆ ಯಾವ ಇದಕ್ಕೆ ಸ್ಪಂದನೆ ಯಾವುದು ನೀಡ್ತಾ ಇಲ್ಲ.
ಟೈಮ್ ಇದ್ರೆ ಹೋಗ್ತೀವಿ, ಇಲ್ಲ
ಪೊಲೀಸ್ ಬರ್ತಾರೆ, ಎಲ್ಲ ಬೇರೆ വീട്ടിൽ രണ്ടാൾ മാത്രമല്ല മൊത്തം പേര്.
ಅವರಿಗೆ ಕೇಳಿ
നിന്റെ വീട്ടിൽ വന്നതിന് കേസ്
ಅವ್ರ ಅರ್ಥ ಹಿಡಿತಾ ಇದ್ದಾರೆ, ಆಟಕ್ಕೆ ಅರ್ಥ ಇಲ್ಲ. ಮೀಡಿಯಾದಲ್ಲಿ ಮಾತಾಡಕ್ಕೆ
ಈಗ ನೀರು ಬಿಡ್ಬೇಕು ಅದಕ್ಕೆ ಅಷ್ಟೇ.
ಬೇಕು ಅಷ್ಟೇ ಸರ್. ನಾವು ಯಾರು
ಸರ್, ಒಂದು ವಿಷಯ ಹೇಳ್ತೇವೆ.
ಇದೆಯಲ್ಲ, ಮೂಲಭೂತ ಸೌಕರ್ಯ ಯಾವುದೇ ಇಲ್ಲ, ಎಲ್ಲದೂ ವಂಚಿತವಾಗಿದೆ. ನೀರು ನೀರು
ಅದು
ಕನ್ನಡದಲ್ಲಿ പറയും.
ಕನ್ನಡದಲ್ಲಿ
വെള്ളിയാഴ്ച അരമണിക്കൂർ യാത്ര വിട്ടു കൊടുത്താൽ മതി. വെള്ളിയാഴ്ച കൊടുത്താൽ നമ്മൾ സമാധാനിക്കുമല്ല. ഇത് അപ്പം കിട്ടുന്ന വെള്ളവും ഞമ്മക്കില്ല, ഇപ്പൊ കിട്ടുന്ന വെള്ളവും ഇല്ല. രോഗിയായ മനുഷ്യന്മാരെ തീട്ടത്തിലും മൂത്രത്തിലും കിടന്ന് കിടക്കുന്നത് ചെറിയ മക്കള് പെറ്റോര് എവിടേക്ക് വെള്ളത്തിന് പോകും? എവിടെ പോ- കിണറ്റിൽ പോയാലും എല്ലാ കിണറ്റും പറ്റില്ല. പിന്നെ എവിടെ വെള്ളത്തിന് പോകും? അരി ഒരു നേരം ഇല്ലെങ്കിൽ നമുക്ക് ചോറ് തിന്നണ്ട, വെള്ളം കുടിക്കാതാവുക. ആ പിന്നെന്താ, രണ്ടു ദിവസം മൂന്ന് ദിവസം വെള്ളമില്ലാന്ന് എവിടെ വെള്ളം ഉണ്ടാക്കും? ഈ വെള്ളം ഇങ്ങനെ ഉണ്ടായത് കാരണക്കാരെങ്ങനെയാണെന്നറിയോ? നമ്മളൊക്കെ കാരണം ലോറി തടഞ്ഞിട്ട്, പെണ്ണുങ്ങന്മാർ ലോറി തടഞ്ഞിട്ടാണ് ഈ വെള്ളം ഇവിടെ ഉണ്ടായത്. അല്ലാന്നുണ്ടെങ്കിൽ ഈ വെള്ളം ഇവിടെ ഉണ്ടാകുന്നുണ്ടായില്ല.
ರಾಹುಲ್.
അവർ കേറി നമ്മളത്
പുതിയ തീരുമാനം, എന്നിട്ട് ഇപ്പൊ പുതിയ തീരുമാനം, ಇವಾಗ ಹೊಸ ತೀರ್ಮಾನ.
എന്നിട്ടാണ് ഈ തീരുമാനം. ഒരു കുട്ടീനെ ഞങ്ങൾക്ക്.
ಮೀಟಿಂಗ್ ಬಂದ್ರೆ ಮಾತ್ರ. ആൾക്കാർക്ക് എന്തെല്ലാം ആവശ്യം?